ಆ ನಟನ ಜೊತೆ ನನ್ನ ಸಂಬಂಧ ಮುರಿದು ಬಿತ್ತು, ಇನ್ನೇನು ಮದುವೆ ಆಗಬೇಕಿತ್ತು, ಅಷ್ಟರಲ್ಲಿ ಈ ರೀತಿಯ ಒಂದು ಸಮಸ್ಯೆ ಆಯಿತು ಎಂದು ಲಾಸ್ಯ ನಾಗರಾಜ್ ಅವರೇ ಇದೀಗ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಸೊ ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಪ್ರೇಮ ಕುರುಡು, ಇತಿಹಾಸದುದ್ದಕ್ಕೂ ಪ್ರೀತಿ ಗುಂಟೆ ಕಟ್ಟಿಕೊಂಡೇ ಬಂದ ಆರೋಪ ಇದು. ಆದರೆ ಬದಲಾದ ಕಾಲದಲ್ಲಿ ಪ್ರೀತಿಯ ವರಸೆ ಬದಲಾಗಿದೆ. ಭಾವೋದ್ವೇಗದ ಪ್ರೀತಿ ಸ್ನೇಹವಾಗಿ ಅರಳಿ ಬೆಳೆದು ಪ್ರಬುದ್ಧವಾಗುವ ತನಕ, ನಂಬುಗೆಗಳ ಅಡಿಪಾಯದಲ್ಲಿ ನಿಜಾರ್ಥದ ಅನುರಾಗ ಅರಳುವ ತನಕ ಕಾಯುವ ತಂತ್ರ ಈಗಿನದು. ಈ ಒಂದು ಸದ್ಯ ಈ ಮೊದಲ ಹತ್ತು ಬಾರಿ ಪರೀಕ್ಷಿಸುವ ಈ ಒಂದು ಪ್ರೀತಿಯನ್ನ ಪೊಳ್ಳೆರಿಗೆ ಇದೀಗ ಕೆಟ್ಟ ಒಂದು ಮನಸ್ಥಿತಿ ಆಗಿದೆ. ಹೌದು, ಪೊಳ್ಳೆನಿಸಿದೆ ಕೈ ಬಿಡುವ, ತಾಳುವುದನ್ನ ಮಾತ್ರ ಆಯ್ದುಕೊಳ್ಳುವ ಪ್ರೀತಿಯ ಸಾಪರಿ ಇದು. ಇದಕ್ಕೆ ಲಾಸ್ಯ ನಾಗರಾಜ್ ಅವರು ವೈಯಕ್ತಿಕ ಬದುಕು ಉದಾಹರಣೆ ಹಾಕಿಬಿಟ್ಟಿದೆ. ಹೌದು, ಲಾಸ್ಯ ನಾಗರಾಜ್ ಕನ್ನಡದ ಚೆಲುವೆ, ಹೋಮ್ ಮಿನಿಸ್ಟರ್, ದೃಶ್ಯ ಟು, ಮಂಗಳವಾರ ರಜಾ ದಿನ ಹೀಗೆ ಅನೇಕ ಚಿತ್ರಗಳಲ್ಲಿ ಮಾಡಿರುವ ಲಾಸ್ಯ ಬಿಗ್ ಬಾಸ್ ಸೀಸನ್ ಐದರ ಸ್ಪರ್ಧಿ ಕೂಡ ಹೌದು. ಇದೀಗ ಅನಂತರ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಕೂಡ ಕಾಣಿಸಿಕೊಂಡಿದ್ದ ಲಾಸ್ಯ ದೂರದ ಕೆನಡಾದಲ್ಲಿ ಟೊರಂಟೊ ಫಿಲ್ಮ್ ಮೇಕಿಂಗ್ ಸ್ಕೂಲ್ನಲ್ಲಿ ಸಿನಿಮಾ ಮೇಕಿಂಗ್, ನಟನೆ, ನಿರ್ದೇಶನದ ಬಗ್ಗೆ ಕಲಿತಿದ್ದಾರೆ. ಅಲ್ಲಿನ ಹಲವಾರು ಭಾರತೀಯ ಮಕ್ಕಳಿಗೆ ಮತ್ತು ಕೆನಡಾದ ಜನರ ಮಕ್ಕಳಿಗೆ ಭರತನಾಟ್ಯ ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಕೆನಡಾದ ಟೊರೊಂಟೊದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿಶ್ವದ ನೂರಾರು ಮಾಡೆಲ್ಗಳ ಮಧ್ಯೆ ರ್ಯಾಂಪ್ ವಾಕ್ ಮಾಡಿ Miss Asia Pacific runner up ಕಿರೀಟವನ್ನು ಕೂಡ ಲಾಸ್ಯ ಮುಡಿಗೇರಿಸಿಕೊಂಡಿದ್ದಾರೆ. ಇಂಥ ಲಾಸ್ಯ ನಾಗರಾಜ್ ಸದ್ಯ ತಮ್ಮ ಬ್ರೇಕಪ್ ಕಥೆಯನ್ನು ಹಂಚಿಕೊಂಡಿದ್ದಾರೆ. ಚಿತ್ರರಂಗದಲ್ಲಿಯೇ ಬದುಕು ರೂಪಿಸಿಕೊಂಡಿರುವ ನಟನನ್ನ ನಾಲ್ಕು ವರ್ಷ ಪ್ರೀತಿ ಮಾಡಿದ್ದೆ ಎಂದು ಹೇಳಿದ್ದಾರೆ. ಈ ಕುರಿತು ಫಸ್ಟ್ ಡೇ ಫಸ್ಟ್ ಶೋನಲ್ಲಿ ಒಂದು ಕೆಲವೊಂದಿಷ್ಟು ಸಂದರ್ಶನದಲ್ಲಿ ಕೂಡ ಮಾತನಾಡಿರುವ ಲಾಸ್ಯ ನಾಗರಾಜ್, ಕೆಲ ಕಾಲ ಚೆನ್ನೈನಲ್ಲಿದ್ದೆ. ಆ ಸಮಯದಲ್ಲಿ ಚಿತ್ರರಂಗದಲ್ಲಿರುವ ನಟನ ಜೊತೆ ಪ್ರೀತಿಯಾಗಿತ್ತು. ನಾಲ್ಕು ವರ್ಷ ನಾವು ಜೊತೆಯಲ್ಲೇ ಇದ್ದೆವು ಎಂದು ಹೇಳಿದ್ದಾರೆ. ಸದ್ಯ ಆರಂಭದಲ್ಲಿಯೇ ನಾನು ಪ್ರತ್ಯೇಕವಾಗಿ ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಿದ್ದೆ. ಅವರು ಅವರ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿದ್ರು. ಆದರೆ ತುಂಬಾ ದೂರ ಆಗ್ತಿತ್ತು. ಇನ್ನು ಈ ಕಡೆ ನಾನೊಬ್ಬಳೇ ಇರುವುದರಿಂದ ಅಪ್ಪ ಅಮ್ಮಗೆ ಕೂಡ ಒಬ್ಬಳೇ ಇರ್ತಾಳೆ ಅನ್ನುವ ಸಹಜ ಆತಂಕ ಇತ್ತು. ಇನ್ನು ಆ ವ್ಯಕ್ತಿ ತುಂಬಾನೇ ಒಳ್ಳೆಯವರು. ನಾನು ಈಗಲೂ ಅವರು ಒಳ್ಳೆಯವರು ಅಂತಾನೆ ಹೇಳ್ತೀನಿ. ನನ್ನ ವಯಸ್ಸಿನವರೇ ತುಂಬಾ ಬೆಂಬಲ ಕೊಡ್ತಿದ್ರು. ಹೀಗಾಗಿ ನನ್ನ ಅಪ್ಪ ಅಮ್ಮಗೆ ಅವರ ಮೇಲೆ ನಂಬಿಕೆ ಇತ್ತು. ಇನ್ನು ಹೇಗೋ ನಾವು ಮದುವೆ ಆಗಬೇಕು ಅಂದುಕೊಂಡಿದ್ದರಿಂದ ನನ್ನ ತಂದೆ ತಾಯಿಯೇ ಒಬ್ಬಳೇ ಇರುವ ಬದಲು ಅವರ ಜೊತೆಯಲ್ಲಿಯೇ ಅವರ ಮನೆಯಲ್ಲಿರು ಅಂತ ಹೇಳಿದರು.
ಆದರೆ ಕಾರಣಾಂತರಗಳಿಂದ ಆ ಸಂಬಂಧ ಉಳಿಯಲಿಲ್ಲ ಎಂದು Lasya Nagaraj first day first show ಒಂದಿಷ್ಟು ಕೆಲವೊಂದಿಷ್ಟು ಸಂದರ್ಭದಲ್ಲಿ ಫಸ್ಟ್ ಡೇನಲ್ಲಿ ಒಂದು ಸಂದರ್ಶನದಲ್ಲಿ ಕೂಡ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಇದು ಒಂದಲ್ಲ ಎರಡಲ್ಲ, ಅದೆಷ್ಟೋ ನಟ ನಟಿಯರ ಒಂದು ಬ್ರೇಕ್ ಬ್ರೇಕಪ್ ಕೂಡ ನಡೆದಿದೆ. ಆದರೆ ಇದೀಗ ಲಾಸ್ಯ ನಾಗರಾಜ್ ಅವರ ಬ್ರೇಕಪ್ ಇದೀಗ ಕೊನೆಗೂ ಬಹಿಲ ಬಹಿರಂಗವಾಗಿದೆ. ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವರನ್ನು ಮುಗಿಸ್ತಾ ಇದ್ದೀನಿ.